ಸ್ನೇಹಿತರೆ ನಮಸ್ಕಾರ. ನಮ್ಮ ಶಾಲೆ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ kudapali ಗ್ರಾಮದಲ್ಲಿರುವ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ. ಈ ನಮ್ಮ ಶಾಲೆ ಸ್ಥಾಪನೆಯಾಗಿ ಇಲ್ಲಿಗೆ 3 ವರ್ಷ ಕಳೆದಿವೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ವಿಘ್ನ ವಿನಾಶಕನಾದ ಗಣೇಶನಿಗೆ ವಿಶೇಷ ಪೂಜಾ ವಿಧಾನವಾದ ಅಭಿಷೇಕ ಮಾಡಬೇಕು ಅಂತೇಳಿ ನಾವೆಲ್ಲರೂ ನಿರ್ಧರಿಸಿದ್ವಿ. ಈ ಗಣೇಶ ಅಭಿಷೇಕವು ಗಣೇಶನನ್ನು ಪೂಜಿಸಲು ಇರುವಂತಹ ಅತ್ಯುತ್ತಮವಾದಂತಹ ಪೂಜಾ ವಿಧಾನ. ಈ ಪೂಜೆಯು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುತ್ತೆ. ಹಾಗೆ ಯಶಸ್ಸು, ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಯಲ್ಲಿ ಪ್ರಯೋಜನಕಾರಿಯಾಗಿದೆ. ಗಣೇಶನನ್ನು ಪೂಜಿಸುವ ವ್ಯಕ್ತಿಯು ಜೀವನದಲ್ಲಿ ಬರುವ ಎಲ್ಲ ತೊಂದರೆಗಳು ಮತ್ತು ಅಡೆತಡೆಗಳಿಂದ ಪರಿಹಾರವನ್ನು ಪಡಿತಾನೆ. ಈ ಗಣೇಶ ಪೂಜೆಯು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನಕ್ಕೆ ಅದೃಷ್ಟವನ್ನು ತರುತ್ತೆ. ಅಲ್ಲದೆ ಈ ಪೂಜೆಯು ಬುದ್ಧಿವಂತ ಮತ್ತು ಜ್ಞಾನಿಯಾಗಲು ಸಹಾಯ ಮಾಡುತ್ತೆ ಎನ್ನುವಂತಹ ಹಲವು ನಂಬಿಕೆಗಳಿವೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಈ ಗಣೇಶ ಅಭಿಷೇಕವನ್ನು ಸಲ್ಲಿಸುವುದರಿಂದ ನಮ್ಮ ಶಾಲೆಯಲ್ಲಿನ ದುಷ್ಟತನ, ಭ್ರಷ್ಟತನ ನಿರ್ಮೂಲವಾಗಿ ಒಳ್ಳೆಯ ವಾತಾವರಣ ಬರಲೆಂದು ಎಲ್ಲ ಬೋಧಕ ಬೋಧಕೇತರರಿಂದ ಹಾಗೆ ಮುದ್ದು ಮಕ್ಕಳೆಲ್ಲ ಭಾಗಿಯಾಗೋದ್ರ ಮೂಲಕ ನಮ್ಮ ಶಾಲೆಯಲ್ಲಿನ ಗಣೇಶನಿಗೆ ಅಭಿಷೇಕ ಪೂಜೆಯನ್ನು ಸಲ್ಲಿಸಿದ್ವಿ.
ಜಂಬೂದ್ವೀಪೆ ಮೇರೋ ದಕ್ಷಿಣ ಭಾಗೆ ದಂಡಕಾರಣ್ಯ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಸ್ವಸ್ತಿ ಶ್ರೀಮಂತಪ ಶಾಲಿವಾಂಶಿಕೆ 1947ನೇ ಶ್ರೀ ವಿಶ್ವಾವಸು ನಮ್ಮ ಹಾವೇರಿ ಜಿಲ್ಲಾ ರಟ್ಟಿಹಳ್ಳಿ ತಾಲೂಕು kudapali ಗ್ರಾಮದ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಯ ಮಾನ್ಯ ಪ್ರಾಂಶುಪಾಲ ನಾಮಧೇಶ ಹಾಗೂ ಬೋಧಕ ಸಿಬ್ಬಂದಿ ವರ್ಗ ನಾಮಧೇಶ ಹಾಗೂ ಸಿಬ್ಬಂದಿ ಮಾತೆಯರು ನಾಮಧೇಶ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗ ನಾಮಧೇಶ ಹಾಗೂ ಇಂದಿರಾ ಗಾಂಧಿ ವಸತಿ ಶಾಲೆಯ ಸಮಸ್ತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಾಮಧೇಶ. ಎಲ್ಲ ನಿಮ್ಮ ತಂದೆ ತಾಯಿಗಳನ್ನ, ನಿಮ್ಮ ಆರಾಧ್ಯ ಗುರುಗಳನ್ನ, ನಿಮ್ಮ ವಿದ್ಯಾಗುರುಗಳನ್ನ, ನಿಮ್ಮ ಧರ್ಮದ ಗುರುಗಳನ್ನ ಎಲ್ಲರೂ ಸ್ಮರಣೆ ಮಾಡಿಕೊಡ್ರಿ. ಸಕಲ ಗುರು ಕಟಾಕ್ಷ ಗುರು ಕಾರುಣ್ಯ ಸದಾಕಾಲ ಸಿದ್ಧ್ಯರ್ಥಂ ಜಗದಾದಿ ಜಗದ್ಗುರು ಪಂಚಾಚಾರ್ಯ ಮಹಾಸ್ವಾಮಿನಾಂ ಕೃಪಾಶೀರ್ವಾದೇನ ಸದಾಕಾಲ ಸಿದ್ಧ್ಯರ್ಥಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಸುರಗಣ ವಂದಿತ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ. ಇದು ಎಲ್ಲರೂ ಹಿಡ್ಕೊಂಡು ಬೆಳಗಬೇಕು, ಅದನ್ನೆಲ್ಲರೂ ಹಿಡ್ಕೊಂಡು ಬೆಳಗಬೇಕು. ಹರಹ ಪರಂ ಪರಮಾತ್ಮ ಸಿದ್ಧಸ್ತು, ಆಯುರ್ವೇದ ಸಿದ್ಧಸ್ತು, ಪುಣ್ಯ ಅಭಿವೃದ್ಧಿರಸ್ತು. ಸಂಕ್ಷಿಪ್ತವಾಗಿ ಪೂಜೆ ಮಾಡಿ. ಹರಹ ಓಂ ಶ್ರೀ ಗುರು ವಿಘ್ನೇಶ್ವರಾಯ ಪಂಚಾಮೃತೇನ ಸ್ನಾಪಯಾಮಿ. ಓಂ ಶ್ರೀ ಗುರು ವಿಘ್ನೇಶ್ವರಾಯ ಪಂಚಾಮೃತೇನ ಸ್ನಾಪಯಾಮಿ. ಹರಹ ಓಂ ಪ್ರಜಾಪತೆ ಕಪಟಸಂಭವತಂ ದಶಾಂತಮಂತಿ ಜ್ಯೋತಿರ್ಮಂತಿ ಜಗತ್ತ್ರಯಂ. ಓಂ ಶ್ರೀ ಗುರು ವಿಘ್ನರಾಜಾಮತಿ ನಾರಿಕೇಳೋದಕೇನ ಸ್ನಾಪಯಾಮಿ. ವಿಶ್ವೈಕ್ಯಪಾದಾಯ ಮಂಗಲಂ ಜಲವೃಂದಾವಂಧಾಯ ಮಂಗಲಂ ವರ ಜಲನೀತಿ ಬೋಧಾಯ ಮಂಗಲಂ ಜಲವೃಂದಾವಂಧಾಯ ಮಂಗಲಂ ವರ ಜಲನೀತಿ ಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಪೂತ ದೇಹಾಯ ಮಂಗಲಂ ಶಿವ ವಿಶ್ವೈಕ್ಯಪಾದಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾದಾಯ ಮಂಗಲಂ ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗಕಂದಾಯ ಮಂಗಲಂ. ಓಂ ಭಕ್ತವಿಘ್ನನಾಶಕಾಯ ನಮಃ. ಓಂ ಏಕದಂತಾಯ ನಮಃ. ಓಂ ದಾನಬಾಹವೇ ನಮಃ. ಓಂ ಮಂಗಳಾಯ ನಮಃ. ಓಂ ಶಕ್ತಿಸಹಿತಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಶೂರ್ಪಕರ್ಣಾಯ ನಮಃ. ಓಂ ಹರೇ ನಮಃ. ಓಂ ವಿಕಟಾಯ ನಮಃ. ಓಂ ಗಣಪತಯೇ ನಮಃ. ಓಂ ಗೋಪಕುಲೋಚನಾಯ ನಮಃ. ಓಂ ಉಮಾಮಾತಾಯ ನಮಃ. ಓಂ
ಓಂ ವಿಘ್ನೇಶ್ವರ ಮಹಾರಾಜ್ ಕಿ. ಓಂ ವಿಘ್ನೇಶ್ವರ ಮಹಾರಾಜ್ ಕಿ. ಓಂ ವಿಘ್ನೇಶ್ವರ ಮಹಾರಾಜ್ ಕಿ.